ಕ್ಲೋಸ್ ಅಲ್ವಾ?
ಮೇಡಮ್, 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 ಹಣೆಗೆ ಹಂಗೆ ಬಟ್ಟಿರ್ತಾರೆ ಇಡೋರು.
ಸ್ವಲ್ಪ ಡೌನ್ ಬಾ. ಏ ಪ್ರಕಾಶ್, ಸೆಂಟರ್ ಮಾಡಿ.
ಹಾಂ, ಹಂಗೆ ಹಂಗೆ ಹಂಗೆ.
ಸ್ವಲ್ಪ ಹೈಟ್ ಮಾಡ ಟಗರು.
ಹಂಗೆ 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 ಹಂಗೆ.
ಸಾಕು.
ಹಾಂ, ಓಕೆ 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 ಓಕೆ.
ಬಾ.
ಹಾಂ ಹಾಂ,
ಇದು ಹೇರೆಲ್ಲ ಒಂಥರ ಇದೆ.
ಚೆನ್ನಾಗಿದೆ.
ಟೇಕಿಂಗ್. ಸುಮನ್, ಪ್ರಕಾಶ್ ರೆಡಿಯಾ? ಹಾ, ಎಸ್ ಮೇಡಮ್. ಅದು ಅದೇ sister, correct. Ready, monitor ready sir. Prakash, monitor fluctuate ಆಗ್ತಾ ಇದೆ.
ಹಂಗೆ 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 ಹಂಗೆ. ಅಣ್ಣ, ನಿಮಿಷ, ಹಂಗೆ ಹಂಗೆ ಹಂಗೆ.
ಇಲ್ಲಿ ಬನ್ನಿ ಒಂದು ನಿಮಿಷ.
ಸ್ವಲ್ಪ ಕಮ್ಮಿ ಮಾಡಿ.
ಏ, ಕೂದಲೆಲ್ಲ ಚೆನ್ನಾಗಿದೆ ಬಿಡಿ.
Sir, ready sir, take.
Original.
ಈಗೆಲ್ಲ ಓಲ್ಡ್ is gold ಆಗೋಯ್ತು.
ಹಾಂ, ಏನಿಲ್ಲ ಈಗಲೂ ಮಾಡಿದ್ರೆ
Ready. ಆಮ ಆಮ ಆಮ, ಅಷ್ಟೇ. ರೆಡಿ, ಬಾ, ರೈಟಿಗೆ ಬಾ. ಜಿಮ್ಮಿ ಬರುತ್ತೆ, ಹಾಕಿ ಆನ್ ಮಾಡಿ ಇಡಿ, ಏನಾಗುತ್ತೆ?
ಸ್ವಲ್ಪ
ಹಂಗಿಡಿ, ಸಾಕು ಅಷ್ಟೇ. ಲೈಟಾಗಿ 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 ಕಮ್ಮಿ ಮಾಡಿ.
ಅದು ಆಮೇಲೆ ಹಾಕೋಣ, ಡ್ರೆಸ್ಸಿಗೆ ಬೇರೆ ಆಗುತ್ತೆ. ಡ್ರೆಸ್ಸಿಗೆ ಈಗ.
Ready, position.
ಏನಣ್ಣ ಸಮಾಚಾರ?
Prakash ready, take.
ಏನು ಗುರು ಇವತ್ತು ಹೆಂಗಿದೆ ನೋಡಿ, ಗನ್ ಇದ್ದಂಗೆ ಅವರಲ್ಲ ಎಲ್ಲರೂ. ಹಾಂ ಸಾಕು. ನಾನೇ ಹೇಳಿದ್ದು ಬನ್ನಿ ಅಂತ. ನೀವೇನು ಹೇಳೇ ಇಲ್ವಂತೆ. ಹಾಂ, ಗೊತ್ತೇ ಇಲ್ವಂತ ಪಾಪ ಹುಡುಗಿಗೆ. ಏ, ಇಲ್ಲ ಇಲ್ಲ, ಅದೇ ಸೋಮವಾರ ಇರೋದು ಅವ್ರದ್ದು.
2ನೇ ತಾರೀಕು ಸಾಂಗ್ ಇದೆ ಸರ್. 2ನೇ ತಾರೀಕು ಬಂದ್ಬಿಡಿ ಸರ್.
ಹಾಂ, 2ನೇ ತಾರೀಕು ಇರೋದು. ಎಲ್ಲ ಕಲೆಕ್ಟ್ ಮಾಡ್ಕೊಂಬಿಡ್ತೀವಿ ನಾವು.
ರೆಡಿ ಈಗ.
ಹಾಂ, ಓಕೆ.
ಈಗ ನಾವು ಶಾರ್ಟ್ ಮಾಡೋಣ.
ಸರಿ, ತೊಂದರೆ ಕೊಡ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ ಮೇಡಮ್, ಅದೇ ನೆಕ್ಸ್ಟ್ ನಿಮ್ಮ ಓವರ್ಲ್ಯಾಪ್ ಇಂದ ರಿವೀಲ್ ಮಾಡಿದ್ರೆ ಹೀರೋ ಎಂಟ್ರಿ
ಹಾಂ ಹಾಂ, ನೋಡೋದು.
ಓಕೆ.
ಪಾಯಿಂಟ್
ಓಕೆ.
ಹಾಫ್
ಇದೇ ಸಾಂಗಲ್ಲಿ ಹೀರೋ ಎಂಟ್ರಿ.
ಹೌದು ಹೌದು,
ಡೈರೆಕ್ಟರ್ ಅವರೇ ಅಲ್ವಾ?
ನಿಮ್ಮ ಇಂಟ್ರೋ ಆದ್ಮೇಲೆ ಹೀರೋ ಎಂಟ್ರಿ.
ಸ್ಲೋ ಸ್ಲೋ ಆಚೆ ಬಾ, ರಿವೀಲ್ ಮಾಡು. ಡೈರೆಕ್ಟರ್ ಅವರೇ ಅಲ್ವಾ ಸರ್? ಅಲ್ಲ, ಕೇಳಿದೆ. ಬನ್ನಿ, ಮ್ಯಾಚ್ ಚೆನ್ನಾಗಿದೆ. ಇದು ಮಾಸ್ಟರ್, ಚೂರು ಹತ್ರ ಬನ್ನಿ. ಅಲ್ಲ, ಸುಮ್ಮನೆ ಮಾತಾಡ್ತಾರೆ ನ್ಯಾಚುರಲ್ ಆಗಿ.
ಏನ್ ಮಾತಾಡೋದು?
ಹಾಂ ನೋಡಿ, ಹಂಗೆ ಹತ್ರ ನ್ಯಾಚುರಲ್ ಆಗಿ ಮಾತಾಡ್ತಾ ಇದ್ರೆ ನಾವು ಹಂಗೆ ತಕ್ಕೊಂಡು ಹೋಯ್ತಾ ಇರ್ತೀವಿ.
ನೆಕ್ಸ್ಟ್ ಹೀರೋ ಓವರ್ಲ್ಯಾಪ್ ಇರುತ್ತೆ. ಓವರ್ಲ್ಯಾಪ್ ಇಂದ ಹಿಂಗೆ ಬಂದ್ರೆ ನೀವು ರಿವೀಲ್ ಆಗ್ತದೆ. ಬೊಟ್ಟಿಟ್ಟಿರ್ತೀರ, ಆಲ್ರೆಡಿ ಕೈ ಇರುತ್ತೆ. After 5, 6, 7, 8 you drop the hand. That is your.
ಹಾಂ,
ತುಂಬಾ ವರ್ಷ ಆದ್ಮೇಲೆ ನಾವು ಸ್ಟೆಪ್.
ಏ, ಸ್ಲಿಮ್ ಆಗ್ಬಿಟ್ಟಿದ್ದೀರಾ.
ಅಯ್ಯೋ.
ನಿಜವಾಗ್ಲೂ ಸ್ಲಿಮ್ ಆಗಿ ಕಾಣ್ತಾ ಇದ್ದೀರಾ.
ಮಾಸ್ಟರ್.
ಸ್ಟೆಪ್ಪು.
ಗ್ಲಾಸ್.
ಚೆನ್ನಾಗಿದ್ರಾ?
ಹಾಂ,
ಆಫ್ಟರ್ ಲಾಂಗ್ ಟೈಮ್.
ನಿಮ್ಮ ಮಗಳ ಜೊತೆ ಫುಲ್ ಬ್ಯುಸಿ ಆಗ್ಬಿಟ್ಟು ನೀವು ಆ್ಯಕ್ಟಿಂಗ್ ಮಾಡೋದೇ ಬಿಟ್ಬಿಟ್ಟಿದ್ದೀರಾ ನೀವು.
ಅಯ್ಯೋ.
ಹಾಂ ಹಾಂ, ಅದೇ ತಗೋತೀವಿ. ಬನ್ನಿ, ಹತ್ರ ಬನ್ನಿ ಸರ್. ಕೂತ್ಕೊಳ್ಳಿ ಮೇಡಮ್. ಫಸ್ಟ್ ಶಾಟನಾ? ಫಸ್ಟ್ ಶಾಟನಾ?
ಫಸ್ಟ್ ಟೈಮ್
ಸರ್, ಮೇಡಮ್ ನಮಸ್ಕಾರ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ರಾ?
ಫಸ್ಟ್ ಶಾಟಾ?
ಹಾಂ, ಇದೆ ಫಸ್ಟ್.
ಈಗಲೇ?
ನೀವು ಈಗ ಬಂದ್ರಾ?
ನಾ ಈಗ ಬಂದೆ, ನಾನು ಈಗ ಬಂದೆ. ನೀವು ಇದ್ದೀರಾ ಅಂತ ಗೊತ್ತಾಯ್ತು, ಓಡ್ ಬಂದೆ. ಇದೆಯಲ್ಲ.
Thank you.
ಹಾಂ, ಅದಕ್ಕೆ ಅಣ್ಣ, 50 ಲೆನ್ಸ್, 50 ಲೆನ್ಸ್, 50 ಲೆನ್ಸ್.
ತುಂಬಾ ಲೂಸ್ ಆಗ್ತಾ ಇದೆ, ಇಂಟ್ರೊಡಕ್ಷನ್ ತರ ಆಗೋದೇ ಇಲ್ಲ ಅದು.
ನಮ್ದಕ್ಕೆ 50. ಕಿಲ್ ಮಾಡಿ, ಕಿಲ್ ಮಾಡಿ.
ಮೂರ್ತಿ ಅಣ್ಣ ಓಕೆ ಅಲ್ವಾ? Roll and sound,
ಅಣ್ಣ, ದೇವ್ರು ನೋಡಿ.
roll and sound, sound cut, sound cut, sound cut. Murthy ಅಣ್ಣ ಬೇಡ ಬೇಡ ಬೇಡ. Ready, hands up, hands up boys. ಏ ಇನ್ಯಾರು? ಪ್ರಸನ್ನ ಡೌನ್ ಮಾಡು, ಮುಂದೆ ಬಾ ಪ್ರಸನ್ನ, ಸ್ವಲ್ಪ ಮೇಲೆತ್ತ. ಇವನ್ಯಾರು ನೆಕ್ಸ್ಟ್? ಮುಂದೆ ಬಾ, ಮುಂದೆ ಬಾ, ಡೌನ್ ಮಾಡು ಸ್ವಲ್ಪ, ಲೆಫ್ಟ್ಗೆ ಹೋಗು, ಹಿಂದೆ ಹೋಗು. Ready, roll and sound. 5, 6, 7, 8.
Very good.
Super super. ಏನ್ ಮಾಡ್ತಾ? ನೆಕ್ಸ್ಟ್ ನೆಕ್ಸ್ಟ್ ಸ್ವಲ್ಪ ಮೇಲೆ. ಸರ್ ಅವ್ರನ್ನೇ ನೋಡಿ ಸರ್, ಪ್ರೊಡ್ಯೂಸರ್ ಸರ್ನೇ ನೋಡಿ, ಸ್ಮೈಲ್ ಇರ್ಲಿ. ಏ ಡೊಳ್ಳು ಹೊಡಿಬೇಕು, ಕೈ ಮೇಲೆತ್ತಿ. ರೆಡಿ. ಏ ಯಾರದು? ಏ ಇದೆ ಅವ್ರನ್ನೇ ನೋಡಿ Ramu sir. 5, 6, 7, 8 ಬನ್ನಿ sir. Take take sir, take take.
Okay sir.
ಚೆನ್ನಾಗಿ ಮಾಡಿದ್ರಿ. ಹತ್ರ ಬನ್ನಿ ಸರ್, ನೀವು ಹಾರ ಹಾಕಿ sir. Ramu sir okay sir. Action ಹೇಳ್ತಾ ಇದ್ದಾಗ ಆನಂದ್ ಸರ್ ನೀವು ಮುಂದೆ ಬನ್ನಿ ಸರ್ ಹಂಗೆ. ಓಕೆ ಸರ್, ಟೇಕ್. ಸ್ಮೈಲ್ ಇರ್ಲಿ, ಕುಂತ್ಕೊಂಡ್ಬಿಡು ಆರಾಮಾಗಿ.
ಹಾ, ಮುಗಿಲಿ ಮುಗಿಲಿ, ರೆಡಿ.
ಮಾಗಡಿ ರೋಡಲ್ಲಿ ಇದ್ದೀನಿ.
ಮಾರ್ಕ್ ಹಾಕೋ, ಮಾರ್ಕ್ ಹಾಕೋ, ಚಾಕ್ ಪೀಸ್ ಇಸ್ಕೋ, ಮಾರ್ಕ್ ಹಾಕೋ ಅಲ್ಲಿ.
ಒಂದು ತಾಸು ಬೇಕು ಒಟ್ಟು. ನಿಮ್ಮಲ್ಲೇ ಬರಲಿ, ಅಲ್ಲಿಗೆ ಬರಲಿ, ಒಂದು ತಾಸು ಬೇಕು. ಅಲ್ಲಿ ನೀನು ಯಾವ ಟೈಮ್ ಹೇಳ್ತೀಯ ಆ ಟೈಮ್ ಕಳಿಸ್ತೀನಿ, ತೊಂದರೆ ಇಲ್ಲ. ಅರ್ಜೆಂಟ್ ಏನಿಲ್ಲ, ನೀನು ಹೇಳಿದ ಟೈಮ್ ಕಳಿಸ್ತೀನಿ. ಆಯ್ತಾಯ್ತು, ಆರಾಮಾಗಿ ನೀನು ಏನು ತೊಂದರೆ.
ಮೂರ್ತಿಯಣ್ಣ, ಆ HMI ಫೀಲ್ಡಲ್ಲಿದೆ 10ಗೆ. ಹಾಂ, ಫುಲ್ ಗ್ಲೇರ್ ಹೊಡಿತಾ ಇದೆ. ರೆಡಿ, ಇರಿ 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 ಮೂರ್ತಿಯಣ್ಣ, ಪರವಾಗಿಲ್ಲ, ಬನ್ನಿ. ಚೆನ್ನಾಗಿದೆ ಚೆನ್ನಾಗಿದೆ, ಬನ್ನಿ. ರೆಡಿ, ಟೇಕ್ ಮಾಡೋಣ ಸರ್, ಬನ್ನಿ ಸರ್. ಪ್ರಕಾಶ್, ಮುಂದೆ ಕ್ಯಾಮ್ರಾ ಮುಂದೆ ಸ್ವಲ್ಪ ಅರ್ಶನ ಕುಂಕುಮ ಹಾಕ್ಸಿ. ಗ್ರೌಂಡ್ಗೆ ಕ್ಯಾಮ್ರಾ ಲೆವೆಲ್ ಇಲ್ಲ. ಏ ಬಾಯ್ಸ್ ಬನ್ನಿ, ಬಾಯ್ಸ್ ಬನ್ನಿ.
ಕಳಿಸ್ಲಾ ಲೇಟರ್ ಕಳಿಸ್ಲಾ?
ಹರ್ಷ, ಇಲ್ಲ, ರೈಟಿಗೆ ಬಾ. ಓಕೆ, ನಂದು ಲೆಫ್ಟಿಗೆ ಬಾ, ನಂದು ಲೆಫ್ಟಿಗೆ ಬಾ. ಕ್ಯಾಮ್ರಾ ಲೆವೆಲ್ ಮಾಡಿ ಪ್ರಕಾಶ್. ನಂದು ಬ್ಯಾಕ್. ಫ್ಲಾಟ್ ಆಗಿಟ್ಟಿದ್ದೀರಾ ಪ್ರಕಾಶ್? ಇಲ್ಲಿ ನಾನು ಹೇಳಿದೆ 10 ಅಂತ.
ಅಲ್ಲ, ಇಲ್ಲಿ ಮಾಡಿಲ್ಲ ಮಾಸ್ಟರ್.
ಸರಿ. ಹಾ, ಹರ್ಷ, ಫಾರ್ವರ್ಡ್ ಬಾ, ಫಾರ್ವರ್ಡ್. ಹಾ, ನಂದು ಫಾರ್ವರ್ಡ್, ಫಾರ್ವರ್ಡ್. ಹಾ, ಇಷ್ಟು ಸಾಕಣ. ಏ. ಪ್ರಕಾಶ್, 10 mm ಅದು.
ಇಲ್ಲ, ಚೇಂಜ್ ಮಾಡಿಲ್ಲ, ಮಾಡ್ತೀನಿ ಮಾಸ್ಟರ್.